ಸೈಂಟಿಫಿಕ್ ಆಗಿರ್ತಕ್ಕಂಥ ಒಂದು ಪ್ಲಾನಿಂಗ್ ಇಲ್ಲ.
ಬೆಂಗಳೂರು ನಿರ್ಮಾಣ ಮಾಡಿದಂತಹ ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಮಹಾನಗರ ಪಾಲಿಕೆ ಬೆಂಗಳೂರು.
ಯಾಕೆ ಓಟ್ ಹಾಕೊಂಡ್ ಬಂದಿದ್ರೆ ಅಷ್ಟು ಹತ್ರ ಬಂದು ಬಿಡ್ತಾರೆ.
ನಾವು ಇತ್ತೀಚಿನ ದಿನದಲ್ಲಿ ಹೈದರಾಬಾದು, ಚೆನ್ನೈದಲ್ಲಿ ಏನು ಯಾವ ರೀತಿ ಪ್ರವಾಹ ಕಟ್ಟಡಗಳು ನಾಶ ಆಗ್ತಾವೋ ಆ ಪರಿಸ್ಥಿತಿ ಬೆಂಗಳೂರಿನವ್ರಿಗೂ ಬರುವುದೈತಿ.
ಹಾ, ಮರನೂ ಬೀಳ್ತಾರೆ, ಗಿಡ ಮರ ನಮ್ಮ ಇಂಟ್ರೆಸ್ಟ್ ಏರಿಯಾಕ್ ಭಾಳ ಆಕಾವ್ರಿ.
ನಮ್ಮ ಕಾಲುವೆಗಳನ್ನು ಸ್ವಚ್ಛ ಮಾಡುವುದರ ಮೂಲಕ ನಮ್ಮ ಸ್ವಚ್ಛವಾದ ಬೆಂಗಳೂರನ್ನು ನಾವು ಕಾಪಾಡ್ಕೊಳ್ಳೋ ಮುಂದೆ ಬರಬೇಕು ಎಲ್ಲ ಸಾರ್ವಜನಿಕರು ಅಂತ ಹೇಳಿ ಇಷ್ಟಪಡ್ತೀನಿ.
ಇದಕ್ಕೆ ಸರಿಯಾದ ಒಂದು ವ್ಯವಸ್ಥೆನ ಮಾಡ್ಕೋಬೇಕು.
ಹೆಸ್ಕಾಂ ಅಧಿಕಾರಿಗಳು ಕೂಡ ವಿದ್ಯುತ್ತನ್ನು ಸರಿಪಡಿಸಬೇಕು.
ಇವಾಗ ನೀರನ್ನ ಸರಿಯಾಗಿ ಏನು ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಚರಂಡಿ ವ್ಯವಸ್ಥೆ ಇಲ್ಲಿ ಸರಿಯಾಗಿ ಇಲ್ಲ.
ಇನ್ನೂ ಬೆಂಗಳೂರು ಸುಧಾರಣೆ ಆಗಿಲ್ಲ. ಪ್ರಜೆಗಳೇ ಆ ಯಾವ ಎಲ್ಲ ಪಕ್ಷಗಳ ನಡುವೆ ಮೂರ್ಖರಾಗಕತ್ತು.
ನೋಡ್ರಿ, ರೋಡ್ ಗಿಡ ಎಲ್ಲ ಸರಿಯಾಗಿ ಮಾಡ್ಬೇಕು.
ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಬಿ ಬಿ ಎಂ ಪಿ ಹಾಗೂ ಸಾರ್ವಜನಿಕರು ಇಬ್ಬರೂ ಕೂಡ ಸಹಕರಿಸಿಕೊಂಡು.
ಆಮೇಲೆ ಮಳೆ ಆಗಿಂದ ಹುಡುಗರು ಶಾಲೆಗೆ ಹೋಗಕ್ ತೊಂದರೆ ಆಗೈತಿ.
ಇದು ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇದು ಪ್ರತಿ ವರ್ಷ ಇದು ರಿಪೀಟೆಡ್ಲಿ ಆಗೋದನ್ನ ನಿಲ್ಲಿಸಬೇಕು. ಇಷ್ಟೊಂದು ವ್ಯವಸ್ಥೆ ಅಸ್ತವ್ಯಸ್ತ ಆಗ್ತಾ ಇದೆ. ಇಲ್ಲಿ ಜನಗಳ ನೋವುಗಳನ್ನ ಕೇಳಬೇಕು ಅಂತಕ್ಕಂಥ ಮನಸ್ಥಿತಿ ಇಲ್ಲದೆ ಇರೋದೇ ಕಾರಣ ಅಂತ ನಮ್ಗನ್ಸೋದು.
ಇನ್ಮುಂದೆ ಮಳೆಗಾಲ ಆರಂಭ ಆಗ್ತಿದೆ, ಏನು ಹೇಳ್ತೀರಾ ಮ್ಯಾಮ್?
ಆ್ಯಕ್ಚುಲಿ ಇಲ್ಲಿ ಇದಕ್ಕೆ ಸರಿಯಾದ ಒಂದು ವ್ಯವಸ್ಥೆನ ಮಾಡ್ಕೋಬೇಕು ಬಿ ಬಿ ಎಂ ಪಿಯಿಂದ. ಇವಾಗ ನೀರನ್ನು ಸರಿಯಾಗಿ ಏನು ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಚರಂಡಿ ವ್ಯವಸ್ಥೆ ಇಲ್ಲಿ ಸರಿಯಾಗಿ ಇಲ್ಲ. ಆಮೇಲೆ ರೋಡಿನಲ್ಲಿ ಕೂಡ ಸಾಕಷ್ಟು ನೀರು ನಿಂತು ಹೋಗ್ತಕ್ಕಂಥ ವಾಹನ ಸವಾರರಿಗೆ ಎಲ್ಲ ತೊಂದರೆ ಆಗ್ತಾಯಿದೆ. ಇದು ಲಾಸ್ಟ್ ಇಯರು ಕೂಡ ಸೇಮ್ ಪ್ರಾಬ್ಲಮ್ನ ಬೆಂಗಳೂರು ಎದುರಿಸಿದೆ. ಇಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮನೆಗಳನ್ನ ಕಟ್ಟಿರ್ತಕ್ಕಂಥದ್ದು, ಯಾವುದೇ ರೀತಿಯಲ್ಲಿ ಸರಿಯಾದ ಒಂದು ಸೈಂಟಿಫಿಕ್ ಆಗಿರ್ತಕ್ಕಂಥ ಒಂದು ಪ್ಲ್ಯಾನಿಂಗ್ ಇಲ್ಲ. ಅದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನಿಸಿದೆ. ಆ ಬ್ಯಾಕ್ಗ್ರೌಂಡೊಳಗೆ ಇದ್ರ ಬಗ್ಗೆ ಗಮನ ಹಾಕಬೇಕು. ನೀರು ಸರಿಯಾಗಿ ಹರಿಯೋದಕ್ಕೆ ವ್ಯವಸ್ಥೆನ ಮಾಡಬೇಕು. ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲದನ್ನು ಕೂಡ ಮಾಡಬೇಕು ಅಂತ ಅನಿಸುತ್ತೆ ಮೇಡಮ್. ಅದೇ ಅಲ್ಲಿ ಸೈಂಟಿಫಿಕ್ ಪ್ಲ್ಯಾನಿಂಗ್ ಇಲ್ಲ. ನೀರು ಬಂದರೆ ಮಳೆ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡಬೇಕಲ್ಲ, ಅದು ಸೈಂಟಿಫಿಕ್ ಪ್ಲ್ಯಾನಿಂಗ್ ಇಲ್ಲ ಅಂತ ಅನಿಸುತ್ತೆ. ಅದೇ ಇದಕ್ಕೆ ಒಟ್ಟಾರೆಯಾಗಿ ಅಂದರೆ ಬಿ ಬಿ ಎಂ ಪಿ ಸ್ವಲ್ಪ ಕ್ರಮಗಳನ್ನ ಕೈಗೊಳ್ಳಬೇಕು. ಇದು ಪ್ರತಿ ಸರಿ ಪ್ರತಿ ವರ್ಷ ನಡೀತಾ ಇರ್ತಕ್ಕಂಥ ಒಂದು ಇದಾಗಿದೆ, ಸಂಗತಿಯಾಗಿದೆ. ಇಲ್ಲಿ ಯಾವುದೇ ರೀತಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಕಾಣಬೇಕು, ಆದರೆ ಕಾಣಿಸ್ತಾ ಇಲ್ಲ. ಇದು ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕಾರ್ಯಸೂಚನೆನ ಅವರು ಮಾಡಬೇಕು ಅಂತ ಅನಿಸುತ್ತೆ. ಅದೇ ಟ್ರಾಫಿಕ್ಕು ಜಾಸ್ತಿ ಆಗ್ತಾ ಇರೋದಾಗಿರ್ಬೋದು, ಅಂದರೆ ಅಲ್ಲಿ ವಾಹನ ದಟ್ಟಣೆಯಿಂದನೂ ಕೂಡ ಅದು ನೀರು ನಿಂತಿರೋದ್ರಿಂದ ಈಸಿಲಿ ಪಾಸ್ ಆಗೋದಕ್ಕಾಗಲ್ಲ. ಈ ಒಂದು ಪ್ರಾಬ್ಲಮ್ನು ಕೂಡ ಜನಗಳು ಫೇಸ್ ಮಾಡ್ತಾ ಇದ್ದಾರೆ. ಹಳ್ಳಿಗೆ ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರು ಆ್ಯಕ್ಚುಲಿ ತುಂಬ ಮುಂದುವರೆದಿರ್ತಕ್ಕಂಥ ಒಂದು ಪ್ರದೇಶ. ಬಟ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಸೈಂಟಿಫಿಕ್ ಪ್ಲ್ಯಾನಿಂಗ್ ಇಲ್ಲದೆ ಇರೋ ಕಾರಣಕ್ಕೆ ಇಷ್ಟು ಸೈನ್ಸ್ ಡೆವಲಪ್ ಆಗಿದೆ, ಪ್ಲ್ಯಾನಿಂಗ್ ಕೂಡ ತುಂಬ ಇಂಪ್ರೂವ್ಮೆಂಟ್ ಇರಬೇಕಾಗಿತ್ತು, ಆದರೆ ಇಲ್ಲ. ಇಲ್ಲಿ ಅವರ ಒಂದು ಜನಗಳ ಬಗ್ಗೆ ಹಿತಾಸಕ್ತಿ ಕಡಿಮೆ ಅಂತ ಅನಿಸುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಎಕ್ಸ್ಪೆಕ್ಟ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇದು ಪ್ರತಿ ವರ್ಷ ಇದು ರಿಪೀಟೆಡ್ಲಿ ಆಗೋದನ್ನು ನಿಲ್ಲಿಸಬೇಕು.
ಮ್ಯಾಮ್
ಇಲ್ಲ, ಸಂಪೂರ್ಣ ಅದರೊಳಗೆ ಫೇಲ್ಯೂರ್ ಆಗಿದ್ದಾರೆ ಅಂತ ಅನಿಸುತ್ತೆ. ಜನಸಾಮಾನ್ಯರು ಇದರಿಂದ ಭಾಳಷ್ಟು ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ಈಗ ಹೆಂಗೆ ಬೇಕೋ ಹಂಗೆ ಇರ್ರೆಸ್ಪಾನ್ಸಿಬಲ್ ಆಗಿ ಪರ್ಮಿಷನ್ ಕೊಟ್ಟಿದ್ದು ಕೂಡ ಲಾಸ್ಟ್ ಟೈಮು ಮಳೆಯಿಂದ ಮನೆಗಳು ಡೆಮಾಲಿಷು ಕೂಡ ಮಾಡಿದ್ರು. ಅದು ಅನ್ಸೈಂಟಿಫಿಕ್ ಆಗಿ ಯಾವುದೇ ರೀತಿಯಲ್ಲಿ ಅನ್ಆಥರೈಸ್ಡ್ ಆಗಿ ಇದನ್ನು ಮಾಡಿರೋದು, ಪರ್ಮಿಷನ್ ಕೊಟ್ಟಿರೋದು ಮನೆಗಳನ್ನ ಕಟ್ಟಿಸೋದಕ್ಕೆ. ಅದರಿಂದ ಈ ಪ್ರಾಬ್ಲಮ್ಗಳಾಗಿದೆ. ಇಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಬೇಕು ಅಂತ ಅನಿಸುತ್ತೆ.
ಓಕೆ, ಆದ್ರೆ ಸರ್ಕಾರ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ?
ಅದೇ ಯಾವಾಗಲೇ ಹೇಳ್ದಂಗೆ ಅವರಿಗೆ ಕಾಳಜಿ, ಕನ್ಸರ್ನು ಜನಗಳ ಬಗ್ಗೆ ಆಗಿರ್ಬೋದು. ಇಷ್ಟೊಂದು ವ್ಯವಸ್ಥೆ ಅಸ್ತವ್ಯಸ್ತ ಆಗ್ತಾ ಇದೆ, ಇಲ್ಲಿ ಜನಗಳ ನೋವುಗಳನ್ನ ಕೇಳಬೇಕು ಅಂತಕ್ಕಂಥ ಮನಸ್ಥಿತಿ ಇಲ್ಲದೆ ಇರೋದೇ ಕಾರಣ ಅಂತ ನಮ್ಗನ್ಸೋದು.
ಕೊನೆದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಒಟ್ಟಾರೆಯಾಗಿ ನಮಗನ್ಸೋದು ಜನಗಳು ಇದನ್ನು ಎಲ್ಲರಿಗೂ ಕೂಡ ಗೊತ್ತಿದ್ದೇ ಇದೆ, ಇದು ಪ್ರತಿ ವರ್ಷ ರಿಪೀಟೆಡ್ಲಿ ಆಗೋಂಥ ಫಿನಾಮಿನಾ. ಇಲ್ಲಿ ಗೊ ಏನು ಜನಸಾಮಾನ್ಯರಿದ್ದಾರೆ, ಅವರು ಜನಗಳು ಎಚ್ಚೆತ್ಕೋಬೇಕು, ಫೈಟ್ ಮಾಡಬೇಕು. ಅದು ಬಿಟ್ಟರೆ ಬೇರೆ ಯಾವುದು ದಾರಿ ಕಾಣಿಸ್ತಾ ಇಲ್ಲ. ಜನಗಳು ಯುನೈಟ್ ಆಗಬೇಕು, ಕಮಿಟಿಗಳನ್ನ ರಚನೆ ಮಾಡ್ಕೋಬೇಕು, ಪೀಪಲ್ಸ್ ಕಮಿಟಿ ರಚನೆ ಮಾಡ್ಕೋಬೇಕು. ಅದ್ರ ಮೂಲಕ ಫೈಟ್ ಮಾಡೋಕ್ಕಾಯ್ತು ಅಂತ ಹೇಳಿದ್ರೆ ಆ ಥರ ಕೆಲವುದು ಸಂಘ ಸಂಸ್ಥೆಗಳು ಕೂಡ ಫೈಟ್ ಮಾಡ್ತಾ ಇದ್ದಾರೆ. ಇತ್ತೀಚೆಗೂ ಕೂಡ ಮೆಟ್ರೋದು ನಾವು ಪತ್ರಿಕೆಗಳಲ್ಲೆಲ್ಲ ನೋಡ್ದಂಗೆ ಮೆಟ್ರೋ ದರ ಹೆಚ್ಚಳ ಆದಾಗ ಫೈಟ್ ಮಾಡಿದ್ದಿದೆ. ಆ ಥರ ಮೆಟ್ರೋವನ್ನು ಉಳಿಸ್ಬೇಕು ಅಂತ ಹೇಳಿ, ನಮ್ಮ ಮೆಟ್ರೋ ಅಂತ ಇರೋವಂಥದ್ದು, ಆ ಥರದ್ದೆಲ್ಲ ಫೈಟ್ ನಡೀತಾ ಇದೆ. ಅದೊಂದು ಒಳ್ಳೆಯ ಬೆಳವಣಿಗೆ ಅಂತ ಅನಿಸುತ್ತೆ. ಬೆಂಗಳೂರಂಥ ಪ್ಲೇಸಲ್ಲಿ ಜನಗಳು ಅವ್ರದ್ದೇ ಆದಂಥ ಒಂದು ಜನ ಜೀವನದೊಳಗೆ ಮುಳುಗೋಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಆ ಥರ ಈ ಸೋಷಿಯಲ್ ಪ್ರಾಬ್ಲಮ್ಸ್ಗಳಿಗೂ ಕೂಡ ಗಮನ ಹಾಕೋದಕ್ಕೆ ಇಂಥ ಸಂಘ ಸಂಸ್ಥೆಗಳು ಇರೋದು ಹೆಲ್ಪ್ ಆಗಿದೆ ಅಂತ ಅನಿಸುತ್ತೆ. ಅಷ್ಟು ಆ ಆ ಬ್ಯಾಕ್ಗ್ರೌಂಡ್ ಒಳಗೆ ಎಲ್ಲರೂ ಕೂಡ ಯುನೈಟ್ ಆಗಬೇಕು, ಫೈಟ್ ಮಾಡಬೇಕು. ಇದು ಬಿಟ್ಟರೆ ಬೇರೆ ಯಾವುದೋ ಆಲ್ಟರ್ನೇಟ್ ನಮಗೆ ಗೊತ್ತಾಗ್ತಾ ಇಲ್ಲ.
ಬೆಂಗಳೂರು ನಿರ್ಮಾಣ ಮಾಡಿದಂತಹ ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಮಹಾನಗರ ಪಾಲಿಕೆ ಬೆಂಗಳೂರು, ಕೆಂಪೇಗೌಡರು ನಿರ್ಮಾಣ ಮಾಡುವ ಕ ಸಂದರ್ಭದಲ್ಲಿ ಬೆಂಗಳೂರು ನಗರದಾದ್ಯಂತ ರಾಜಕಾಲುವೆಗಳನ್ನು ನಿರ್ಮಿಸುವುದ್ರ ಮೂಲಕ ಸರಾಗವಾಗಿ ನೀರು ಹರಿಯುವುದನ್ನು ನಾವು ಬೆಂಗಳೂರು ಪ್ರದೇಶದಲ್ಲಿ ಕಾಣಿದೆವು. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನ ಗ್ರಾಮದ ತುಂಬೆಲ್ಲ ಇದ್ದಂಥ ಕೆರೆಗಳನ್ನೆಲ್ಲ ನಾಶ ಮಾಡುವುದ್ರ ಮೂಲಕ ಎಲ್ಲ ಕೆರೆಗಳಲ್ಲಿಯೂ ಕೂಡ ಕಟ್ಟಡಗಳು ನಿರ್ಮಾಣ ಮಾಡೋದ್ರ ಮೂಲಕ ನಾವು ಇತ್ತೀಚಿನ ದಿನದಲ್ಲಿ ಹೈದರಾಬಾದು, ಚೆನ್ನೈದಲ್ಲಿ ಏನು ಯಾವ ರೀತಿ ಪ್ರವಾಹ ಕಟ್ಟಡಗಳು ನಾಶ ಆಗ್ತಾವೋ ಆ ಪರಿಸ್ಥಿತಿ ಬೆಂಗಳೂರಿನವ್ರಿಗೂ ಬರುವುದೈತೆ. ಆದ್ದರಿಂದ ನಾವು ಹೆಚ್ಚೆಚ್ಚು ಕಾಲುವೆಗಳನ್ನು ಮತ್ತು ಕೆರೆಗಳನ್ನು ನಿರ್ಮಾಣ ಮಾಡುವುದ್ರ ಮೂಲಕ, ನಮ್ಮ ಕಾಲುವೆಗಳನ್ನು ಸ್ವಚ್ಛ ಮಾಡುವುದ್ರ ಮೂಲಕ ನಮ್ಮ ಸ್ವಚ್ಛವಾದ ಬೆಂಗಳೂರನ್ನು ನಾವು ಕಾಪಾಡ್ಕೊಳ್ಳೋ ಮುಂದೆ ಬರಬೇಕು ಎಲ್ಲ ಸಾರ್ವಜನಿಕರು ಅಂತ ಹೇಳಿ ಇಷ್ಟಪಡ್ತೀನಿ. ಬೆಂಗಳೂರು ಗ್ರಾ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರದಾದ್ಯಂತ ನಾವು ರಸ್ತೆಗಳನ್ನು ನೋಡಿದ್ರೆ ಅಲ್ಲಲ್ಲಿ ತೆಗ್ಗು ಗುಂಡಿಗಳು, ತೆಗ್ಗು ಗುಂಡಿಗಳಲ್ಲಿ ನೀರು ನಿಂತು ನಿಲುವು ನಿಲ್ಲುವುದ್ರ ಮೂಲಕ ಪ್ರಯಾಣಿಕರು ಕೂಡ ಆ ನೀರು ನಿಂತಿದ್ದರಿಂದ ಸಮ ಐತಿಯೋ ತೆಗ್ಗೈತೋ ಗೊತ್ತಾಗದ ಹೆಚ್ಚಿನ ರೀತಿ ಹಾನಿಯಾಗಿ, ಜೀವ ಹಾನಿಯಾಗಿ ಜನರು ತಮ್ಮ ಜೀವನವನ್ನು ಸಂಚಾರ ಮಾಡಬೇಕಾದ್ರೆ ತನ್ನ ಜೀವ ಬೆದರಿಕೆಯನ್ನು ಹೇಳ್ಕೊಂಡು ಸಂಚಾರ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈಗ ಇದನ್ನು ಮನಗಂಡು ಸರ್ಕಾರಗಳು ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳನ್ನು ಇನ್ನೂ ಸರಿಪಡಿಸಿ ರಸ್ತೆ ಉದ್ದಕ್ಕೂ ಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಬೇಕಂತ ಹೇಳಿ ಸಾರ್ವಜನಿಕರನ್ನು ಉದ್ದೇಶಿಸಿ ನಾನು ಕೇಳ್ಕೊಳ್ತೇನೆ. ಮಳೆ ಆರ್ಭಟ ಆಗುವುದರಿಂದ ಅಲ್ಲಲ್ಲಿ ಸಿಡಿಲು ಗುಂಡುಗಳು, ಇದು ಸಿಡಿಲು ಬ ಆರ್ಭಟ ಹೊಂದುವುದರಿಂದ ಹಾಗೂ ಅಲ್ಲಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಕರೆಂಟ್ನಿಂದ ಜನಸಾಮಾನ್ಯರಿಗೆ ಬಹಳ ಅಪಾಯಕಾರಿಯಾಗಿರುತ್ತದೆ. ಆದ್ದರಿಂದ ಸಂಬಂಧಪಟ್ಟ ಹೆಸ್ಕಾಂ ಅಧಿಕಾರಿಗಳು ಕೂಡ ವಿದ್ಯುತ್ತನ್ನು ಸರಿಪಡಿಸಬೇಕು ಹಾಗೂ ತೆಗ್ಗು ಗುಂಡಿಗಳನ್ನು ಸಮರ್ಪಕವಾಗಿ ನಿರ್ವಹಿಸಿ ಸರಾಗವಾಗಿ ಸಂಚಾರ ಆಗದಂತೆ ತಡೆಗಟ್ಟುವಲ್ಲಿ ಸಂಚಾರಿ ಪೊಲೀಸರು ಕೂಡ ಶ್ರಮ ವಹಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಬಿ ಬಿ ಎಂ ಪಿ ಅಧಿಕಾರಿಗಳು ಒಂದು ಕಡೆ ರಾಜಕಾರಣಿಗಳ ಮಾತು ಕೇಳೋದು, ಒಂದು ಕಡೆ ಸಾರ್ವಜನಿಕರ ಸಾರ್ವಜನಿಕರ ಅಹವಾಲನ್ನು ಕೂಗಿಸುವುದು. ಸಮರ್ಪಕವಾಗಿ ಇನ್ನೂ ಬೆಂಗಳೂರು ಸುಧಾರಣೆ ಆಗಿಲ್ಲ. ಇನ್ನು ಅತ ಬಿ ಬಿ ಎಂ ಪಿ ಒಂದೇ ಅಲ್ಲದೆ ಸಾರ್ವಜನಿಕರು ಕೂಡ ಬೆಂಗಳೂರು ಸುಧಾರಣೆಗೆ ಮುಂದಾಗಬೇಕು. ಅಲ್ಲಲ್ಲಿ ಪ್ಲಾಸ್ಟಿಕ್ಗಳನ್ನು ಎಸೆಯುವುದ್ರ ಮೂಲಕ, ಅಲ್ಲಲ್ಲಿ ಪರಿಸರ ನಾಶ ಮಾಡುವುದ್ರ ಮೂಲಕ, ಅಲ್ಲಲ್ಲಿ ತೆಗ್ಗು ಗುಂಡಿ ನಿರ್ಮಾಣ ಮಾಡುವುದ್ರ ಮೂಲಕ ಹಾಗೂ ವಾಹನ ದಟ್ಟಣೆ, ಶಬ್ದ ಮಾಲಿನ್ಯ ಮಾಡುವುದ್ರ ಮೂಲಕ ಇನ್ನೂ ಸಾರ್ವಜನಿಕರು ಕೂಡ ಸಹಕರಿಸ್ಕೊಳ್ಳ ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಬಿ ಬಿ ಎಂ ಪಿ ಹಾಗೂ ಸಾರ್ವಜನಿಕರು ಇಬ್ಬರೂ ಕೂಡ ಸಹಕರಿಸಿಕೊಂಡು ಸರ್ಕಾರದ ಮೇಲೆ ಹೆಚ್ಚೆಚ್ಚಿನ ಕ್ರಮ ಒತ್ತಾಯ ಮಾಡೋದ್ರ ಮೂಲಕ ಬೆಂಗಳೂರನ್ನು ಇನ್ನೂ ಸ್ವಚ್ಛ ಸುಂದರವಾದ ನಾಡನ್ನಾಗಿ ಮಾಡಬೇಕಂತ ಹೇಳಿ ಈ ನಿಮ್ಮ ಚಾನಲ್ ಮೂಲಕ ನಾನು ಕೇಳ್ಕೊಳ್ತೀನಿ. ಸರ್ಕಾರ ಅಂತಂದ್ರೆ ಈ ಪ ಸದ್ಯದ ಪರಿಸ್ಥಿತಿಯಲ್ಲಿ ಭಾರತ ಹಾಗೂ ಪಾಕಿಸ್ತಾನ ಯುದ್ಧ, ಯುದ್ಧದ ಕಾರ್ಮೋಡ, ಆಡಳಿತ ಪಕ್ಷದವರು ವಿರೋಧ ಪಕ್ಷದವ್ರ ಮೇಲೆ, ವಿರೋಧ ಪಕ್ಷದವರು ಆಡಳಿತ ಪಕ್ಷದವ್ರ ಮೇಲೆ ನಾವು ಶ್ರೇಷ್ಠ ನಾವು ಶ್ರೇಷ್ಠ ಅಂತ ಹೇಳಿ ರಾಜ್ಯದ ಹಾಗೂ ದೇಶದ ಅಭಿವೃದ್ಧಿ ಕಡೆ ಗಮನ ಕೊಡದೆ ಬರೀ ಜ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಮೋಸ ಮಾಡೋದ್ರ ಮೂಲಕ ತನ್ನ ಪಕ್ಷ ಶ್ರೇಷ್ಠ, ತಮ್ಮ ಪಕ್ಷ ಶ್ರೇಷ್ಠ, ತಾ ಮುಂದಿನ ಸಾರಿ ಸ್ಪಷ್ಟ ಬಹುಮತ ಹೊಂದಬೇಕು, ತಾ ಮುಂದಿನ ಸಾರಿ ಸ್ಪಷ್ಟ ಬಹುಮತ ಹೇಳಿ ಹೊಂದಬೇಕು ಅಂಥೇಳಿ ರಾಜ್ಯ ಸರ್ಕಾರ ಕೇಂದ್ರದ ಮ್ಯಾಗ ಗೂಬೆ ಕುಂದ್ರಿಸೋದು, ಕೇಂದ್ರ ಸರ್ಕಾರ ರಾಜ್ಯದ ಮ್ಯಾಗ ಗೂಬೆ ಕುಂದ್ರಿಸೋದು. ಹೀಗಾಗಿ ನಾವು ಸಾಮಾನ್ಯ ಪ್ರಜೆಗಳೇ ಆ ಯಾವ ಎಲ್ಲ ಪಕ್ಷಗಳ ನಡುವೆ ಮೂರ್ಖರಾಗಕತ್ತು. ಇನ್ನು ಮುಂದಿನ ದಿನಗಳಾದರೂ ಕೂಡ ಸಮರ್ಪಕವಾಗಿ ಆಯಾ ವಾರ್ಡಿಗೆ, ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಳ್ಳೆಯ ಆಡಳಿತ ಅಧಿಕಾರಿಗಳನ್ನ ಚುನಾವಣೆಯಲ್ಲಿ ನೇಮಕ ಮಾಡುವುದರ ಮೂಲಕ ಬೆಂಗಳೂರು ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕಂತ ಹೇಳಿ ಈ ಚಾನಲ್ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ದೇಶದ ಹಾಗೂ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ರಾಜಕಾರಣಿಗಳ ಅಷ್ಟೇ ಅಲ್ಲದೆ ರಾಜಕಾರಣಿಗಳ ಜೊತೆಯಲ್ಲಿ ಪ್ರಜೆಗಳು ಹಾಗೂ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಎಲ್ಲರೂ ಒಂದೆಡೆ ಕುಂತು ಸಮರ್ಪಕವಾದಂತಹ ಕಾರ್ಯಗಳನ್ನು, ಇಂತಿಂಥ ಕಾರ್ಯಗಳನ್ನು ಯೋ ಇಂತಿಂಥ ಯೋಜನೆಗಳನ್ನು ಮಾಡೋಣ ಅಂತ ಹೇಳಿ ಒಂದೆಡೆ ಕುಂತ್ಕೊಂಡು ಎಲ್ಲರೂ ಅವ್ರ ಮ್ಯಾಗ ಅವ್ರ ಗೂಬೆ ಕೂರಿಸದೆ, ಅವ್ರ ಮ್ಯಾಗ ಅವ್ರ ಗೂಬೆ ಕೂರಿಸದೆ ನಮ್ಮ ದೇಶ ಹೆಂಗೆ ಮುಂದುವರಿತಾನೋ ಹಾಗೆ ನಮ್ಮ ರಾಜ್ಯನೂ ಕೂಡ ನಮ್ಮ ಭಾರತ ದೇಶದಲ್ಲಿ ಅತ್ಯುನ್ನತ ಎಲ್ಲ ರೀತಿಯಿಂದ ಸಂಪತ್ಭರಿತ ರಾಜ್ಯ ಆಗಿ ಮುನ್ನಡಲಿ. ಎಲ್ಲರೂ ಕೂಡ ಪ್ರಜೆಗಳು ಶ್ರಮಿಸಬೇಕು, ರಾಜಕಾರಣಿಗಳು ಶ್ರಮಿಸಬೇಕು, ಅಧಿಕಾರಿಗಳು ಶ್ರಮಿಸ್ಬೇಕಂತ ಹೇಳಿ ನನ್ನ ಕೊನೆಯದಾದ ಮಾತು.
ನೋಡಿರಿ, ರೋಡ್ ಗೀಡ ಎಲ್ಲ ಸರಿಯಾಗಿ ಮಾಡ್ಬೇಕು ರೋಡ. ಆಮೇಲೆ ಮಳೆ ಆಗಿಂದ ಹುಡುಗರು ಶಾಲಿಗೆ ಹೋಗಕ್ಕೆ ತೊಂದ್ರೆ ಆಗೈತಿ. ಆಮೇಲೆ ಈಗಿನ ನಮ್ದು ರೋಡ ಮಾಡ್ತೇವೆ ಅಂದಾರು ಮಾಡ್ತೇವೆ ಅಂದಾರು, ಇನ್ನೂ ಬಂದಿಲ್ಲ ಅವರು ಯಾರೂ. ಆಮೇಲೆ ದೇಸಾರು ಅದಾರು, ವಿನಯ್ ಅಣ್ಣಾರು ಅದಾರು, ಬಂದು ಬಂದು ನೋಡಿ ಹೋಗ್ಯಾರ. ಇಲ್ಲಮ್ಮ ಮಾಡಿಸ್ತೇನೆ ತಗೋ ಮಾಡಿಸ್ತೇನೆ ತಗೋ ಅಂದಾರೆ ರೀ. ಆಮೇಲೆ ಶಾಲಿ ಮಕ್ಳಿಗೆ ಹೋಗಕ್ಕೆ ತೊಂದರೆ ಆಗೈತೆ ರೀ ಈಗ ಸದ್ಯ ಮಟ್ಟಿಗೆ ಅಂದ್ರೆ. ಹಂಗಾರೆ ಇಲ್ಲಿ ಒಂದು ಏನೋ ಫಂಕ್ಷನ್ ಇತ್ತು ಬಾ ಅಂತ ಎಷ್ಟು ಜನ ಒಂದು ಹದಿನೆಂಟು ಜನ ಕರ್ಕೊಂಬಂದೀವಿ ರೀ ನಾವು. ಹದಿನೆಂಟು ಜನ ಇಲ್ಲಿ ಮೀಟಿಂಗ್ ನೋಡಿಕೊಂಡು ಶಾಲಿ ಮಕ್ಕಳಿಗೆ ಆಮೇಲೆ ಈ ಅವು ಇವು ಏನು ಬರ್ತಾವಲ್ಲ ತೊಂದ್ರೆ ಊರೊಳಗೆ ಹೆಣ್ಣು ಮಕ್ಳಿಗೆ ಬರತ್ತಾವಲ್ಲ ಇವು, ಅವನ್ನ ಇವನ್ನೆಲ್ಲ ನಿಂದ್ರಸಕ್ಕೆ ಬಂದೀವಿ. ಆಮೇಲೆ ಬೆಲೆ ಏರಿಕೆ ಕಡಿಮೆ ಮಾಡ್ಸಕ್ಕೆ ಬಂದೀವಿ. ಹಿಂಗೆಲ್ಲ ಹೋರಾಡಕ್ಕಂತ ಬಂದೀವಿ ರೀ ಧಾರವಾಡ ಜಿಲ್ಲೆದವ್ರು ನಾವು. ಈಗ ಬೀಳ್ತಾವೆ ಬಿಡಿರಿ, ನಮ್ಮ ಇಂಡಸ್ಟ್ರಿ ಏರಿಯಾಕ್ಕೆ ಬೀಳ್ತಾವೆ ರೀ. ಆದ್ರೆ ಅವರು ಸಂಡೇಕೊಮ್ಮೆ ಕ್ಲಿಯರ್ ಮಾಡ್ತಾರೆ ಬಂದು ಬಂದು. ಆಮೇಲೆ ಈಗ ಸದ್ಯ ನಡ್ದದ್ದಂದ್ರೆ ಇವೆಲ್ಲ ನೋಡಿಕೊಂಡು ಹಿಂಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ, ಚೆನ್ನಾಗಿ ಇರ್ರಿ, ಅವ್ರು ಬಂದು ಏನು ಏರು ಇವ್ರು ಬಂದು ಏನು ಏರು ಅಂತ ಹೇಳ್ತಾರೆ ರೀ. ಆದ್ರೆ ಎಲ್ಲರೂ ಬರ್ತಾರೆ ರೀ, ಹೇಳ್ತಾರೆ, ಮಾಹಿತಿ ಕೊಡ್ತಾರೆ, ಹೋಗಿ ಬಿಡ್ತಾರೆ. ಮತ್ತು ಯಾದರೂ ನಿಟ್ಪುಟ ನಿಂತು ಯಾರೂ ಕೆಲಸ ಮಾಡೋದಿಲ್ಲ. ಯಾಕೆ ಓಟ್ ಹಾಕೊಂಬಂದಿದ್ರೆ ಅಷ್ಟ್ರ ಹತ್ತಿರ ಬಂದು ಬಿಡ್ತಾರೆ. ಏ ಈ ಕೆಲಸ ಮಾಡ್ತೇವೆ, ಈ ಕೆಲಸ ಮಾಡ್ತೇವೆ, ನೀವು ಬರ್ರಮ್ಮ ಬರ್ರಮ್ಮ, ಇಷ್ಟು ಜನ ಕರ್ಕೊಂಬರ್ರಮ್ಮ ಅಂತಾರೆ ರೀ. ಆದ್ರೆ ಹಿಮ್ ಆಮೇಲೆ ಕೀರ ತೊಗೊಳಂಗಿಲ್ಲ ರೀ ಅವ್ರು. ಹ್ಞೂ ಈಗ ನಾವೇನು ಒಕ್ಕಟ್ಟಾಗಿ ನಾವು ನಿಂತು ಏನು ಮಾಡ್ತಾರೆ, ಇದು ಶಾಶ್ವತ ರೀ. ಹಾಂ, ಮರನೂ ಬೀಳ್ತಾರೆ ರೀ, ಗಿಡ ಮರ ನಮ್ಮ ಇಂಟ್ರೆಸ್ಟ್ ಏರಿಯಾಕ್ಕೆ ಭಾಳ ಆಕಾವ್ರಿ ಇಂಥವು. ಒಟ್ಟು ಸಿಡ್ಲು ಮಿಂಚು ಬಂದು ಹಿಂಗೆಲ್ಲ ಬಂದ್ರೆ ರೋಡ್ ಮೇಲೆ ಬಿದ್ದಿರ್ತಾರೆ. ಆ ಕೀರು ತೊಗೊಳಕ್ಕೆ ಮುಂದೆ ಒಂದು ಎರಡು ಮೂರು ದಿವ್ಸ ತೊಗೊಂತಾರೆ ರೀ ಅವ್ರು. ಅದೊಂದು ಬಡ್ಡಿ ತೆಗಿಬೇಕಲ್ಲ ರೀ ಬಿದ್ದಿದ್ದ ರೋಡ್ನ್ಯಾಗ, ಒಂದು ಎರಡು ಮೂರು ದಿವ್ಸ ಅಂತ ತೊಗೊಂತಾರೆ.
ಸೊ ಎರಡ್ ಮೂರ್ ಗಂಟ ಅಂದ್ರೆ ಜನಗಳಿಗೆ ಯಾವ ತರ?
ಹಾಂ, ಜನಗಳಿಗೆ ತೊಂದ್ರೆನೇ ರೀ. ಅದಕ್ಕೆ ನಾವು ಏನಂತೇವೆ, ಮೇಲಧಿಕಾರಿಗಳು ಎಲ್ಲೆಲ್ಲಿ ನಮ್ದು ಇವು ಮೀಟಿಂಗ್ ಇಟ್ಟಿರ್ತಾರೆ ರೀ, ವಿನಯ್ ಅಣ್ಣಾರು ಆಮೇಲೆ ಅದೇ ಸರ್ ಅಣ್ಣಾರು ಇಟ್ಟಾಗ ನಾವು ಹೋಗಿರ್ತೇವೆ ರೀ. ಹೋಗಿ ಭೇಟಿಯಾಗಿ ಹೇಳ್ತೇವೆ ರೀ ಅವ್ರಿಗೆ. ನಾವು ಹಿಂಗೆ ಹತ್ತು ಹನ್ನೆರಡು ಮಂದಿ ಜನ ಕರ್ಕೊಂಡು ಹೋಗಿರ್ತೇನೆ ರೀ ಭೇಟಿಯಾಗಿ, ಹಂಗೆ ಹೋಗುದಿಲ್ಲ ಅವ್ರಿಗೆ. ಕರ್ಕೊಂಡೋಗಿ ಭೇಟಿಯಾಗಿ ಬರ್ತೇವೆ. ಆತಮ್ಮ ಕಳಿಸ್ತೇನೆ ಅಂತಾರೆ ರೀ ಅವರು. ನಮ್ಮ ಪಂಚಾಯ್ತಿ ಅವ್ರು ಕೇರ್ ಮಾಡ್ರೆ ಚಲೋ ರೀ. ಆಮೇಲೆ ಎರಡು ದಿವ್ಸದ ಮೇಲೆ ಬಂದು ಅವ್ರು ಸ್ವಚ್ಛ ಮಾಡ್ತಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.